ಅಲ್ಲಿ ಹೆಂಗ್ ನಿಂತಿದಾರೆ ನೋಡೋರು.
ಅದೇ ಅಲ್ವಾ, ಮೀಟರ್ ಬೇಕು ಮೀಟರ್.
ಫೈನಲಿ ಟಿಕೆಟ್ ಸಿಕ್ತು. Hello guys, welcome back to our YouTube channel. ಇವತ್ತು ನಾನು ಪೂಜಾ ಬಂದಿರೋ
ಎಲ್ಲಿಗೆ ನೋಡಿ ನೀವೇ.
ಕನಕೋತ್ಸವ ಮುಗಿದ್ಮೇಲೆ ಎಕ್ಸಿಬಿಷನಿಗೆ ಬರ್ತಾ ಇರೋದು. ಆಲ್ರೆಡಿ ಕ್ಯೂ ನೋಡಿ ಎಷ್ಟಿದೆ. ಬಟ್ ನಾವು ಬಂದಿದ್ದು 1:30ಗೆ, ಇವಾಗ ಆಲ್ರೆಡಿ ಟೈಮ್ 3:30. ನಾವು ಒಂದಷ್ಟು ಶಾಪಿಂಗ್ ಇಲ್ಲೇ ಎಲ್ಲ ಕಟ್ ಮಾಡ್ಬಿಟ್ಟು ಹೋಗ್ಬಿಡ್ಬೋದು ಅನ್ಕೊಂಡೆ. ಓ ಅಲ್ಲಿ ನೋಡಿ ಗಾಯ್ಸ್, ಅಲ್ಗನ್ನ ಹೋಗ್ಬೇಕು ನಾವು. ಬಟ್ ಏನಂದ್ರೆ ಅಕ್ವೇರಿಯಂ ಇಲ್ಲ.
ಹಾ, ಅದೇ ಬೇಜಾರು.
ಇದ್ದಿದ್ರೆ ಓ ಇಲ್ಲೆಲ್ಲ ಉಳಿಸ್ಬಿಟ್ಟವ್ರೆ. ಅಲ್ಲಿ ಅಮ್ಮ ಹೇಳಿದ್ದು ಇದ್ರಲ್ಲಿ ಹತ್ತಬಾರ್ದು, ಇದ್ರಲ್ಲಿ ಕುತ್ಕೋಬಾರ್ದು, ಇದೆಲ್ಲ ಅದ್ರಲ್ಲಿ ಓಡಾಡಬಾರ್ದು, ಅದ್ರಲ್ಲಿ ಅದು
ಹ್ಮ್. ಯಾಕೆ ಯಾಕೆ ನೀನೇನು ಬಂದಿರೋದು?
ಏನಿದ್ರು ಜೋಕಾಲಿ ಆಡ್ಕೊಂಡ್ ಬರ್ಬೇಕಂತ. ಜೋಕಾಲಿ ಎಲ್ಲಿದೆ ಇಲ್ಲಿ?
ಅಮ್ಮ ನಿಮ್ಮಮ್ಮಂಗೆ ಹೇಳ್ಬೇಕಾಯ್ತು, ಜೋಕಾಲಿ ಆಡಕ್ಕೆ ಈ ಏಜ್ ಗಂಟೆ ಯಾಕಮ್ಮ ವೆಯ್ಟ್ ಮಾಡಿಸ್ದೆ?
ಸ್ವಲ್ಪ ನಳ್ಳಿದೆ, ವೆಯ್ಟ್ ಮಾಡೋಣ.
ಅಂತ ನಂಬ್ಕೊಬಿಟ್ಟ ಅಲ್ವಾ ಸೆಕೆಂಡ್ PUC start ಆಗ್.
ಈಗ
ಆದ್ರೂ ನಾವು ಬೆಸ್ಟ್ ಟೈಮ್ಗೆ ಬಂದಿದೀವಿ ಅಂತ ಅನ್ಕೋ.
ನಾವಿನ್ನೂ ಲೇಟಾಗಿ ಬಂದ್ಬಿಟ್ಟಿದ್ರೆ ಇದೇನ ಏನೋ ಅಂದೆ 5 ನಿಮಿಷ.
ಯಾಕೆ ಹೇಳು? ಕುತ್ಕೊಳಕ್ ಪ್ಲೇಸ್ ಐತೆ.
ಹೌದು, ಏನು 4 ಗಂಟೆ ಆಗಿ ಕರೆಂಟ್ ಬಂದು ಇದು ಆನ್ ಆಗಿ ಗುಡುಗುಡು ಅಂದಿದ ತಕ್ಷಣ ಒಯ್ತಾ ಇರೋದೇ ಫಾಸ್ಟಾಗಿ ಓಡ್ಬಿಟ್ಟು ಬಿಸಿಲಲ್ಲಿ ನಿಲ್ಲಕೈತಲ್ಲ. ಇವಾಗ ಕರೆಕ್ಟಾಗಿ ಬರ್ತಾ ಇತ್ತಾನೆ.
ಇರು, 1 ಸೆಕೆಂಡ್ ಲೇಟು.
ಸೊ 4 o'clock ಆಯ್ತು. ಸ್ಟಾರ್ಟ್ ಆಗಿ ಟಿಕೆಟ್ ತಗೋಬೇಕಲ್ವ ಗೊತ್ತಿಲ್ಲ. ತಗೋಬೇಕು ಅಂದ್ರೆ ದುಡ್ಡು ಕೊಟ್ಟು ಹಣ 10 ರೂಪಾಯಿ ಕೊಟ್ಬಿಡು ಅಂದ್ಬಿಡೋಣ.
ಇಲ್ಲ, ಫ್ರೀ ಟಿಕೆಟ್ ಕೊಟ್ಟಿರ್ತಾರೆ. ಕನಕೋತ್ಸವ ಅನ್ನೋ ತರ ಒಂದು ಕಾರ್ಡ್ ಕೊಟ್ಟಿರ್ತಾರೆ.
ಬಿಸಿಲು ಜಾಸ್ತಿ ಆಯ್ತು, ನಂಗೆ ನೀರ್ ಬೇಕು, ನೀರಿಲ್ಲ.
ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ನುಗ್ಬೋದು ನೀವು.
ಈ ಕಡೆಯಿಂದ ನಾವೇ ಕಾಣೋದ ಯಾರು ಅಂತ.
ಈ ಕಡೆಯಿಂದ ನಾವು ಕಾಣ್ತೀವಿ.
ಈ ಕಡೆಯಿಂದ ಮಾಡಿದ್ರೆ ನಾವು ಕಾಣ್ತೀವಿ, ಬಟ್ ಕಣ್ಣೇ ಬಿಡಕ್ ಆಗ್ತಾ. ಪೆಟ್ರೋಲ್ ಸ್ಮೆಲ್ ಅಂತೂ ಘಮ್ ಅಂತ ಐತಿ ಇಲ್ಲಿಂದ. ಅಂದ್ರೆ ಜಾಸ್ತಿ ಕುಡಿದ್ರೆ ನಮ್ಗೆ ಉಸಿರಾಡಕ್ ಆಗಲ್ಲ.
ಆದ್ರೂ ಚೆನ್ನಾಗಿ
ಚೆನ್ನಾಗೈತೆ ಆದ್ರೂನು.
ನಮ್ ತರ ಹುಚ್ಚರುಗಳು ಇರ್ತಾರೆ. ಪೆಟ್ರೋಲ್ ಸ್ಮೆಲ್ಲು,
ನನ್ಗೂ ಪೂಜಂಗೂ ಆಲ್ಮೋಸ್ಟ್ ಸೇಮ್ ಥಿಂಗ್ಸ್ ಇಷ್ಟ. ಪೆಟ್ರೋಲ್ ಸ್ಮೆಲ್ ಇಷ್ಟ, ಸಿಮೆಂಟ್ ಸ್ಮೆಲ್ ಇಷ್ಟ, ವೈಟ್ನರ್ ಇಷ್ಟ, ಕೆಲವೊಂದ್ಸಲ ತಿನ್ನರ್ ಇಷ್ಟ.
ಆಮೇಲೆ ಮಣ್ಣು. ಹಾ, ಆಮೇಲೆ ಮಣ್ಣು ಹಾಕ್ತಾನೆ ರೈನ್ ಬಂದು
ಮಳೆ ಬಂದ್ ನಿಂತಿರುತ್ತಲ್ಲ, ಮಣ್ ಸ್ಮೆಲ್ ಇಷ್ಟ. ಅದೆಲ್ಲರಿಗೂ ಇಷ್ಟ ಇರುತ್ತೆ.
ನಂಗೆ ಸಿಗರೇಟ್ ಸ್ಮೆಲ್ಲು ಇಷ್ಟ.
ಸಿಗರೆಟ್ ಸ್ಮೆಲ್ ಇಷ್ಟ ಅಂತೆ.
ಸಿಗರೇಟ್ ಅಂದ್ರೆ ಮೀನ್ಸ್ ಬೀಡಿ ಸ್ಮೆಲ್.
ಕುಡ್ದು ಕುಡ್ದು ಲಂಗ್ಸ್ ಹೋಗ್ಬಿಡುತ್ತೆ, ಲಂಗ್ಸ್ ಹೋಗ್ಬಿಡುತ್ತೆ.
ಹಾ, ಒಂದು ವ್ಯಾಲಿಡೇ ಆಗಿಲ್ಲ.
ಕೊಟ್ಬಿಟ್ಟು ಟಿಕೆಟ್ ಕೊಟ್ಟು ಕಳಿಸ್ತಾ ಇದ್ದಾರೆ.
ನಾವು ಬೇಗ ಹೋಗೋಣ. ಫೈನಲಿ ಟಿಕೆಟ್ ಸಿಕ್ತು. ಎಷ್ಟು?
9.
9 ಎಲ್ಲರಿಗೂ.
9ನೇ ದಿನ ಅದು ನೋಡು, ಒಂದ್ ಸ್ವಲ್ಪ 9 ಅದು ನಂಬರ್ ಅಲ್ಲ.
9ನೇ ದಿನ ಅದು. ಸರಿ, ಫಸ್ಟ್ ಎಲ್ಲಿ ಹೋಗೋಣ?
ಲಾಸ್ಟ್ ಇಂದ ಬರೋಣ.
ಲಾಸ್ಟಿಂದ ಅಂತೆ. ಲಾಸ್ಟಿಂದ ಏನಿದೆ ಗೊತ್ತಿಲ್ಲ, ಬಟ್ ಎಂಟ್ರಿ ಅಂತ ಆಗಿದ್ದೀವಿ, ಖುಷಿ ಐತೈತಿ.
ಚಿಕ್ಕ ಚಿಕ್ಕ ಮಕ್ಳದೆಲ್ಲ ಐತೆ ನೋಡು, ಅಲ್ಲ ಹೋಗೋಣ.
ಅಲ್ಲಿ ಚಿಕ್ಕ ಮಕ್ಳಿಗೆ ಬಿಡಲ್ಲ ನಮ್ನ, ಬಾ.
ಏ ನಮ್ನು ಬಿಡ್ತಾರ ನೋಡು, ಅದಕ್ಕೆ ಹೋಗೋಣ.
ಬಿಡಲ್ಲ,
ಬೇಡಪ್ಪ, ಆಮೇಲೆ ಕೈ ಜಾರ್ಬಿಟ್ಟು ಬಿದ್ದೋದಂಗ ಆಗೋದು. ಅವ ಆಂಟಿ ಕೂತವ್ರಲ್ಲ ಅಲ್ಲಿ ನೋಡಲ್ಲಿ.
ಜಗಳ ಸ್ಟಾರ್ಟ್. ಸೊ
ಸಿಂಗಲ್ ಲೈನ್ ಅಂತೆ ಮಾಡಿ.
ನಾವು ಫಸ್ಟ್ ಬಂದಿರೋದು ಇದು ಏನಂತಾರೆ ಇದಕ್ಕೆ?
ಕಾಣ್ತಿದ್ಯಾ? ಕೊಲಂಬಸ್.
ಕೊಲಂಬಸ್ ಅಂದರಂತೆ. ಫಸ್ಟ್ ಬಂದಿರೋದು ಇದಕ್ಕೆ. ನೋಡೋಣ ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಅಂತ. ಯಾವ ಕಡೆ ಹೋಗೋಣ? ಹಾ, ಫುಲ್ ಲಾಸ್ಟ್ ಬೇಡ, ಇವಾಗ ಹೇಳು.
ಫೈನಲಿ ಫಸ್ಟ್ ಗೇಮ್ ಸ್ಟಾರ್ಟ್ ಆಗ್ತೈತೆ.
ಅಲ್ಲಿ ಹೆಂಗ್ ನಿಂತಿದಾರ ನೋಡೋರು.
ಅದೇ ಮಜಾ.
ನಿಂತ್ಕೊಳ್ಳೋದು ಮಜಾ ಅಂತೆ. ಇದು ಇಟ್ಕೋ ಪೂಜಾ, ಅದ್ರಲ್ಲಿ ಯಾಕೆ ಸ್ಟಾರ್ಟ್ ತಗೊಂಡ
ಯಾರಿಲ್ಲ, ಇದ್ರೆ ಯಾರಿಲ್ಲ.
ಟಚ್ ಮಾಡ್ಬೇಡ.
ಆಫ್ ಆಯ್ತು, ಆಫ್ ಆಯ್ತು, ಆಫ್ ಆಯ್ತು ನಡಿ.
Oh my God, ಅದು ಮೇಲೋದಂಗ್ ನೋಡು. ಸೀರಿಯಸ್ಲಿ
ಒಂಥರ ಆಗ್ತೈತೆ. ಅಮ್ಮ ಅಯ್ಯೋ ಕೆಳಗುಟ್ಟಾಗ
ಮುಗೀತು.
ಇಷ್ಟೇನಾ?
ಇಷ್ಟೇ ಇಷ್ಟೇ ಬೇಗ ಆಯ್ತು ಇದು. ಆ ಕಡೆ ಇಡಬೇಕು.
ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಅದ್ ಹೆಂಗಿತ್ತು ಅಂದ್ರೆ ಸ್ಟಾರ್ಟಿಂಗ್ ಎರಡ್ ಸಲ ಆಡ್ಸಿದ್ರು ನೋಡು, ಅವಾಗೇನು ಅನ್ಸ್ಲಿಲ್ಲ.
ಹಾ
ಆಮೇಲೆ ಫುಲ್ ಮೇಲಕ್ ಹೋಗ್ಬಿಡ್ತಲ್ವಾ.
ಹಾ,
ಮೊಬೈಲ್ ಬೇರೆ ಇಟ್ಕೊಂಡಿದ್ದೆ, ಬಿಟ್ಟೆ ಬಿಡು ಮೊಬೈಲ್ ಅನ್ಕೊಂಡೆ.
ಚೆನ್ನಾಗಿತ್ತು.
ಇವತ್ತು ಕೊನೆ ದಿನ ಅಂತೆ ಗೇಮ್ಸ್.
ಯಾರೋ ಆಟವನ್ನ ಆಡಿ ಮುಗಿಸ್ತೀರಿ, ದಯವಿಟ್ಟು ಮತ್ತೊಬ್ಬರಿಗೆ ಅವಕಾಶ ಮಾಡ್ಕೊಡ್ಬೇಕು.
ನಾನು ರಮ್ಯಾ
ಒಳಗಡೆ ನಿಂತ್ಕೊಂಡು ಮಾತಾಡುವಂತ ಅವಕಾಶ ಸಿಗುದಿಲ್ಲ.
ರಮ್ಯಾ ಮಿಸ್ ಮಾಡ್ಕೊಂಡ್ಲು.
ಒಂದ್ ನಿಮಿಷ ಇರೋಣ, ಮಾತಾಡ್ಕೋತೀನಿ.
ಹೊರಗಡೆ ಎಕ್ಸಿಟ್ ಗೇಟ್ ಇಂದ ನೀವೆಲ್ಲ ಹೊರಗೆ ಹೋಗ್ಬೇಕು.
ಹೆಂಗ್ ಗೊತ್ತಾ, ನಾವೇ ಜೋರಾಗಿ ಮಾತಾಡ್ಬೇಕು, ಇಲ್ಲಿದ್ರೂನು ಕೇಳ್ಸಲ್ಲ.
ಹಾ,
ನಾನು ರಮ್ಯಾ ಅನ್ಕೊಂಡ್ವಿ ಸೋಮವಾರ ಬಂದು ಸಂಜೆ ಆಡ್ಕೊಂಡು ಹೋಗೋಣ, 10ನೇ ತಾರೀಕನ್ನ ಇರುತ್ತಲ್ವಾ ಅಂತ ಹೇಳಿ. ನೋಡಿದ್ರೆ ಇವತ್ತೇ ಲಾಸ್ಟ್.
ಎಲ್ರೂ ಕೂಡ ಯಾವ್ದು ಗಲಿಬಿಲಿ ಮಾಡ್ಕೊಬಿಡಿ.
ಬೆಳಗ್ಗೆಯಿಂದ ವೆಯ್ಟ್ ಮಾಡಿದೀವಿ ಇದಕ್ಕೋಸ್ಕರ ನಾವು.
ಸರತಿ ಸಾಲಿನಲ್ಲಿ ನಿಂತ್ಕೊಂಡು ನೀವೆಲ್ಲ ದಯವಿಟ್ಟು ಡಿಸ್ಟೆನ್ಸ್ ಪ್ರಕಾರ ಆಡ್ಬೇಕು.
1:30 ಬಂದಿದ್ದು, ಅದಕ್ಕೋಸ್ಕರ ಅದು ಇದು ಎಲ್ಲ ತಗೊಂಡ್ ಕಾಸೆಲ್ಲ ಹೋಯ್ತು.
ನೀವೆಲ್ಲ ಸಾಲಲ್ಲಿ ನಿಂತ್ಕೋಬೇಕು. ಯಾರು ಹಿಂದೆ ಮುಂದೆ ಮಾಡ್ಕೊಬಿಡಿ.
ಹೆಂಗಿರ್ತಿದೆ
ಎಲ್ರಿಗೂ ಕೂಡ.
ಸನ್ಸೆಟ್ ಈ ಕಡೆನೆ ಆಗ್ತಾ ಇರೋದಕ್ಕೆ ನಾವು ಚೆನ್ನಾಗ್ ಕಾಣ್ತಿದೀವಿ.
ಈ ಕೈಲೇ ಮಾಡ್ಬೇಕಾ?
ಹಂಗ್ ಮಾಡ್ಬೇಕು ನೀನ್. ಆ ಕೈಲಿ, ಎರಡ್ ಕೈಲಿ ಹಿಡ್ಕೊಬಿಡತ್ತೆಗೆ.
ಹಿಂಗ್ ಹಿಡ್ಕೊಬಿಟ್ರೆ, ಓ, ಇದು ಕ್ಯಾಮ್ರಾ ಇಲ್ಲೇ ಮುಚ್ಕೋದು.
ಹಾ, ಈ ಕಡೆ ಬರ್ತೀಯಾ?
ಬೇಡ.
ನಾನ್ ಕಾಣಲ್ವಲ್ಲ.
ಇದು ತಾನೇ ಜನ ಇದ್ದಾರೆ. ಉಯ್, ಸ್ಟಾರ್ಟ್ ಆಗಿದೆ.
ಏನ್ ಹಿಂಗಾಗೋಯ್ತು ಅನ್ಕೊಂಡೆ.
ಬರುತ್ತೆ ನೋಡು. ಇವಾಗ ಎಷ್ಟು ದೂರ ಬರ್ತೈತೆ ನೋಡು.
ಅಲ್ಲಿ ಅಲ್ಲಿ ಅಲ್ಲಿ
ನೀನ್ ಹಿಡ್ಕೊಂಡ್ರೆ, ನಾನು ಹಿಡ್ಕೊಂಡ್ರೆ ಅದ್ ಹತ್ರ.
ಅದಕ್ಕೆ ಹೇಳಿ ಈ ಕಡೆ.
ಒಂದ್ ಹಬ್ಸು ಮಧ್ಯದಲ್ಲಿ. ಅಷ್ಟೇ ಅನ್ಕೋತೀನಿ.
ಏ, ಇನ್ನೊಂದ್ ಮೂರು 3 ರೌಂಡಿಗೆ ಕಂಪ್ಲೀಟ್ ಇಲ್ಲಿ.
ಮೂರನೇ ರೌಂಡ್. ಹಾ, ಫಿನಿಶ್.
ಸೊ ಸ್ಟಾಪ್ ಆಯ್ತು.
ಇಷ್ಟ್ ನಾವು ನಿಂತಿರೋಷ್ಟು ನಿಮಿಷನೂ ಆಡಲ್ಲ ಇಲ್ಲಿ, ಅದೇ ಬೇಜಾರು.
ಹೌದು,
ಯಾರ್ನ?
ಇಳ್ಕೊಂಡು ಇವಾಗ ಆ ಗೇಮ್ಗೆ ಹೋಗ್ಬಿಡೋಣ. ಲಾಸ್ಟ್ ಅದು. ಓಹೋ, ಲಾಸ್ಟ್ ಅದಲ್ಲ.
ಯಾವ್ದು ಕಮ್ಮಿ ಇದಾರೆ?
ಯಾರು ಕಮ್ಮಿ ಇಲ್ಲ. ಗೇಮ್ಗೆ ಹೋಗೋಣ ಈಗ. ನಮ್ ವಾಯ್ಸ್ ಎಷ್ಟು ಕೇಳಿಸ್ತಿದ್ಯೋ ನನಗಂತೂ ಗೊತ್ತಿಲ್ಲ, ಆದ್ರೆ ಜೋರಾಗೆ ಮಾತಾಡ್ತಿದೀವಿ.
ತುಂಬಾ ಸೌಂಡ್ ಇಲ್ಲೆಲ್ಲ, ತುಂಬಾ ಸೌಂಡ್ ಇದೆ. ಅವ್ರದೆಲ್ಲ ನಾಯ್ಸ್ ಕ್ಯಾನ್ಸಲೇಷನ್ ಮಾಡಕ್ಕಾಗುತ್ತಾ ಇಲ್ವೋ ಗೊತ್ತಿಲ್ಲ.
ಕ್ಯಾನ್ಸಲೇಷನ್ ಮಾಡಿದ್ರು ಅಷ್ಟಾಗ್ ಹೋಗಲ್ಲ.
ಆದ್ರೆ ಫೇಸ್ ಮಾತ್ರ ತುಂಬಾ ಚೆನ್ನಾಗ್ ಬರ್ತಾ ಇದೆ ಸನ್ಲೈಟ್ಗೆ. ಸನ್ಗೆ thanks ಹೇಳ್ಬೇಕು. ಸೆಲ್ಫಿ ಇದ್ರಲ್ಲಿ ತಗೋ.
ಸೂರ್ಯ thanks.
Thanks. ಏ, ಹಂಗೆ ಕುತ್ಕೊಳ್ತಿದ್ದಲ್ಲಿ. ಏ, ಬಿಗೆ ಕುತ್ಕೊಂತೀಯ.
ಅದಕ್ಕೆ ಇವಾಗ ಇಷ್ಟು ಸ್ವಲ್ಪ ಬ್ರೈಟ್ ಆಗಿ ಬರ್ತಾ ಇದೆ.
ಆಮೇಲೆ ಬೇಕಾದ್ರೆ ಹಾಸ್ಪಿಟಲ್ ಇತ್ತು ಒಳಕ್ಕೆ.
ಕೈಯೆಲ್ಲ ನೋವು ಬಂದ್ಬಿಡತ್ತೆ ಹಿಂಗ್ ಹಿಡ್ಕೊಂಡು ಹಿಡ್ಕೊಂಡು. ಮೊಬೈಲ್ ಎಲ್ಲೂ ಬಿಡದೇ ಇದ್ರೆ ಸಾಕು. ನಾನು
ಇಲ್ಲಿ ಇದ್ರಲ್ಲೇ ಹಿಡ್ಕೊಳಕ್ ಕಷ್ಟ ಇಲ್ಲಿ. ಏನಿವತ್ತು ಅಷ್ಟ್ ಜನ ಇಲ್ಲ ಅಲ್ವೇ?
ನನ್ಗೆ ಆ ಕೆಪಾಸಿಟಿ ಇದೆ, ಹಿಡ್ಕೊಂತೀನಿ, ವಿಡಿಯೋನು ಮಾಡ್ತೀನಿ ನೋಡು ನಾನು.
ಆ, ನೋಡ್ತೀನಿ. ಅದು ಇದೆಲ್ಲ ಹೋಯ್ತಲ್ಲ, ಒಂದೇ ಮೇಲೆ ಹೋಗಲ್ಲ. ಹಿಂಗ್ ಹೋದ್ರೆ ಹಿಂಗ್ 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 ಹಿಂಗ್.
ಪವರ್ ಪವರ್ ಐತೆ.
ಒಂದ್ ಗೇಮ್ ನೋಡ್ತೀಯ ನೋಡಿ ಈಗ. ಅದಕ್ಕೆ ಇವೇ ಕಷ್ಟವಾಗಿರೋದೇ ಆಡ್ಕೊಂಡು ಅಂತ.
ಏ, ನಮ್ಗೆ ಇದೆಲ್ಲ ಯಾವ ಲೆಕ್ಕ
ಮ್ಯಾಟ್ರೇ ಆಗಲ್ವಾ? ಮೀಟರ್ ಬೇಕು, ಮೀಟರ್.
ಬಿಟ್ರು ಐತೆ. ನೋಡ್ಕೊ ಹೆಂಗ್ ವಿಡಿಯೋ ಮಾಡ್ತೀನಿ ಅಂದ್ರೆ ಫುಲ್ ಕೈ ಹಿಂಗೆ ಶೇಕ್ ಆಯ್ತದೆ ಅಷ್ಟೇ, ಹಿಂಗೆ
ಇನ್ನೆಲ್ಲ ಕರೆಕ್ಟ್ ಆಗಿರುತ್ತೆ ಅಷ್ಟೇ.
ಎಲ್ಲ ಕರೆಕ್ಟ್. ನಾವ್ ಗೊತ್ತಲ್ಲ, ವಿಡಿಯೋ ಮಾಡ್ತೀವಿ ಅಂತ ನಿಂತ್ಕೊಂಡ್ರೆ ಪಕ್ಕ ಮಾಡ್ತೀವಿ.
ಹಾ.
ಸೊ ಅಲ್ಲೋಗ್ ಕುತ್ಕೊಂಡ್ಮೇಲೆ
ಮೀಟರ್ ಇದ್ಯಾ ಇಲ್ವಾ ತೋರ್ಸ್ತಾರೆ ಈಗ.
ಎಷ್ಟು ಸ್ಟ್ರಾಂಗ್ ಅಂತ ನಾನು ತೋರಿಸ್ತೀನಿ. ಅಲ್ಲಿ ಕುತ್ಕೊಂಡ್ಮೇಲೆ ಸಿಗೋಣ. ಇಲ್ಲಿ ಕಾಣಿಸ್ತಾ ಇರೋದ್ ನೋಡಿದ್ರೆ ನಾನ್ ವಿಡಿಯೋ ಮಾಡ್ತೀನೋ ಅನ್ಸ್ತದೆ. ಸ್ಟಿಲ್ ಒಂದ್ ನಂಬಿಕೆ, ವಿಡಿಯೋ ಮಾಡ್ತೀನಿ ಅಂತ. ಬೇಜಾನ್ ಹತ್ರ ಹೇಳ್ಬಿಟ್ಟಿದೀನಿ ಅಷ್ಟೇ.
ವಿಡಿಯೋ ಬಟ್ಟೆ ಅಂತ ಆಗಲ್ಲ ಬಿಡು.
ವಿಡಿಯೋ ಮಾಡಕ್ ಆಗಲ್ಲ I think.
ಪೂಜಾ, ನೀನ್ ಹೇಳ್ತಿದ್ಯಾ ಅನ್ಬಿಟ್ಟೆ ನಾನ್ ಮಾಡ್ತೀನಿ.
ನೋಡೋಣ ನೋಡೋಣ.
ಗಣೇಶ, ನೀನೇ ಧೈರ್ಯ ಕೊಡಪ್ಪ.
ಆಗೋಯ್ತಿದು. ಇವಾಗ ಹೋಗ್ಬೇಕು ನಾವು. ಬಲಗಾಲಿಟ್ಟು ಒಳಗೆ.
ಓಡು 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 ಅಂತ ಎಲ್ಲೋ ಕಲರ್. ಏ ಹಿಡ್ಕೋ ನಿಮಿಷ. ಕೂತ್ಕೊಬೇಕಾದ್ರೆ ಇದು ಯಾವ ನಾಟಕ ಆಡಿಸ್ತೈತೆ ಇದು ಹಿಡ್ಕೊ.
ಇಳಿಯೋದ್ ಹೆಂಗೆ?
ಓ, ಹಿಂಗ್ ಹಿಡ್ಕೊಂಡು ಆರಾಮಾಗಿ ಮಾಡ್ಬೋದು. ವಿಡಿಯೋ ಮಾಡ್ತೀನಿ
ವಿಡಿಯೋ ಮಾಡ್ಬೋದಾ? ಗೊತ್ತಾಗುತ್ತೆ ಗೊತ್ತಾಗುತ್ತೆ. ಏನ್ ಆಫ್ ಆಯ್ತಾ ನೋಡು.
ಹಿಂಗೆ. ಪೂಜಾ, ನಾನು ಹೇಳ್ಕೊಳ್ಳೋದು ಮಾಡೋ.
Breathe in, breathe out.
breathe Breathe out. ನಿಧಾನಕ್ಕೆ ಮಾಡು.
ಹಾ, ಇರೋ ಇರೋ.
Breathe
3. ಹಾ, start ಮಾಡು. Breathe in, breathe out, breathe in.
Calm and cool ಆಗಿ ಮಾಡೋಣ ವಿಡಿಯೋ ಅಷ್ಟೇ. ಅದೇ ಒಂದ್ ಅಣ್ಣ ನಗ್ತವನೆ ನಮ್ನ ನೋಡ್ಬಿಟ್ಟು. ಅಲ್ಲಲ್ಲ, ಎದುರುಗಡೆ ಇವಾಗೆ ನೋಡ್ಬೇಡ.
ಯಾರು? ಹಾ,
ಅಲ್ಲಿ ಒಂದ್ ಅಣ್ಣ ನಿಂತಿದ್ದಾರಲ್ಲ, ಅವರು ನಮ್ನ ನೋಡ್ಬಿಟ್ಟು ಏನಿದು ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತಾವ್ರೆ ಇವರು ಅಂತ ಇದ್ದವ್ರೆ. ಸೊ ನಾವು ಹೆಸರಲ್ಲ ಯೂಟ್ಯೂಬರ್ಸ್.
ಹಂಗೆ ಹಂಗೆ. ನದಿ ಆಪರೇಟರ್ ಅಂತವ್ರು.
ಸಡನ್ ಆಗಿ ಇದು ಸುಯ್ಯಿ ಅಂತ ಹೋಗ್ಬಿಡ್ತಾ ಅಂದ್ರೆ ನನ್ ಮೊಬೈಲ್ ಬಿಸ್ಬಿಡ್ತು.
ಏ, ಏನ್ ಹಿಂಗಾಡ್ತೈತಿ ಇದು?
ನಮ್ದು ಹಿಂಗ
ಬ್ಯಾಲೆನ್ಸ್ ಆಯ್ತಾ ಇಲ್ವಾ?
ತಿರುಗ್ ಬಿಡ್ತದೆ ಪೂಜಾ.
ಪಿಂಕ್ ಇದು ಮೇನು.
ನೀನ್ ನನ್ ಕೈ ಹಿಡ್ಕೊ.
ಭಯ ಆಗುತ್ತಾ?
ಇಲ್ಲ, ನಿಂಗ್ ಭಯ ಆಗ್ಬಿಟ್ರೆ ಅಂತ.
ಭಯ ಆಗುತ್ತಂತೆ, ಅದಕ್ಕೆ ಕೈ ಹಿಡ್ಕೊ ಕೈ ಹಿಡ್ಕೊ ಅಂತ ಹಿಡ್ಕೊಂಡಿದೀನಿ ಅಂತ ಆಯ್ತಾ?
ಇಲ್ಲ, ಪೂಜನ್ ಭಯ ಆಗುತ್ತೆ. ಸೊ ಹಾಗಾಗಿ ಕೈ ಹಿಡ್ಕೊ ಅಂತ ಹೇಳಿದ್ದು
ನಾನು ಆಡಿದೀನಿ, ಫಸ್ಟ್ ಸತಿ ಆಡ್ತಿರೋದು ಯಾರು ಕೇಳಿ.
ನಾನೇ.
ಈಗ ಸ್ಟಾರ್ಟ್ ಆಗುತ್ತೆ. ಮೊಬೈಲ್ ಬಿಗಿ, ಹುಷಾರು.
ಮೊಬೈಲ್ ಹಿಡ್ಕೋಬೇಕು ಕಣಪ್ಪ ಗಣೇಶ. ನೀನ್ ನನ್ ಹಿಡ್ಕೊ, ನಾನ್ ಮೊಬೈಲ್ ಹಿಡ್ಕೊಂತೀನಿ.
ಕ್ಯಾಮ್ರಾ ಹೆಂಗ್ ರೊಟೇಟ್ ಮಾಡ್ತೀಯಾ? ಹಾ, ಹಿಡ್ಕೊಂಡಿದೀನಿ. ಕ್ಯಾಮ್ರಾ ರೊಟೇಟ್ ಮಾಡು.
ಓ ಮೈ ಗಾಡ್, ನೋಡು ದೇವ್ರೇ, ಇವಾಗ ತಲೆ
ಅಮ್ಮ ದೇವ್ರೇ,
ಕತ್ತೆ ಹೋಗ್ಬಿಟ್ಟೈತೆ. ಇನ್ನೇನು ನಾನು ವಿಡಿಯೋ ಮಾಡ್ಲಿ?
ಕೋಳಿ ಕತ್ ಮುರ್ದೋದಂಗ್ ಮುರ್ದೋಗಿತ್ತು ರತನ್ ಕತ್.
ಹೌದು, ಒಂದ್ ಕಡೆ ಹೋಗ್ಬಿಟ್ಟೈತೆ ಅದು.
ಯಾರೋ ನೋಡಿದ್ರೆ ಹಾರ್ಟ್ ಅಟ್ಯಾಕ್ ಆಗಿರೋ ಪೇಷಂಟ್ ಇದು. ಅಮ್ಮ.
ನಮ್ದೇನೋ ನಿಲ್ತಾನೆ ಇಲ್ಲ ಇಲ್ಲಿ. ಹೆಂಗಾಯ್ತು ಅಂದ್ರೆ ಅಲ್ಲಿ ಹೋಗಿದ ತಕ್ಷಣ ಹೆಂಗೆ ಫುಲ್
ಭಯ ಆಯ್ತು. ಮೀಟರ್ ಮೀಟರ್ ಅನ್ಕೊಂಡು ಹೋದ್ಲು, ಮೀಟರ್ ಎಲ್ಲ.
ಏನ್ ಗೊತ್ತಾ, ವಿಡಿಯೋ ಅಲ್ಲಿ ಹಿಡ್ಕೊಳಕ್ ಆಗಲ್ಲ. ಸೀರಿಯಸ್ಲಿ ಅದ್ರಲ್ಲಿ ಹಿಡ್ಕೊಳಕ್ ಆಗಲ್ಲ.
ಇದ್ರಲ್ಲಿ ಹಿಡ್ಕೊತೀನಿ ಚಾಲೆಂಜ್.
ಇದ್ರಲ್ಲಿ ನಿಜ ಹಿಡ್ಕೊಳಕ್ ಆಗಲ್ಲ.
ಇದ್ರಲ್ಲಿ ಚಾಲೆಂಜ್ ಮಾಡೋಳೆ, ಇದ್ರಲ್ಲೂ ಆಗಲ್ಲ ಅಂಡಲ್ಲ.
ಕಷ್ಟ ಆಯ್ತು ಅಲ್ಲಂತ ಹಿಡ್ಕೊಳಕ್ಕೆ. ಕೈಯೇ ಎಲ್ಲೋಯ್ತು, ಕತ್ತಿ ಎಲ್ಲೋಯ್ತು, ಹೋಗು. ಅಲ್ಲಿ ನಮ್ಮ ಅಮ್ಮನೇ ಕರ್ಸ್ಬೇಕು, ಆಗಲ್ಲ ಅಷ್ಟೇ. ಇಲ್ಲಿ ಹಿಡ್ಕೊಂಡ್ರೆ ತಲಕ ಬುಡ್ಕ ಆಗ್ಬಿಡ್ತು
ಲಾಸ್ಟ್ ಗೇಮ್. ಮಕ್ಕ ಏನು ಕಾಣ್ತಾ ಇಲ್ಲ, ಎಲ್ಲ ಲೈಟ್ ಬೇಕು ಕೊಡಿ ಈ ಕಡೆ ನೋಡ್ತೀನಿ.
ನಮ್ಮಮ್ಮಂದು ಫಸ್ಟ್ ಗೇಮ್. ಅವಾಗ ಬಿಟ್ಬಿಟ್ಟು ಆಮೇಲೆ ಫೋನ
ಭಯ ಅದು ಭಯ.
ಕಾಣ್ತಾ ಇದೀವಿ.
ಎಲ್ಲ ತರ ಚೆಂಗ್ ಚೆಂಗ್ ಆಗ್ಬಿಡ್ತು ಜನ ಒಳಗಾಕ್ಬಿಡ್ತೀನಿ ನಾನು.
ಏನ್ ನಿನ್ನ ಹೆಸರು?
ಸುಜನ್.
ಸುಜನ್. ಎಕ್ಸೈಟ್ಮೆಂಟ್ ಇದೆಯಾ? ಆಡಿದ್ಯಾ ಇದನ್ನ?
ಹಾಯ್ ಸುಜನ್, ಹೊಸ ಪರಿಚಯ. ಸ್ವಲ್ಪ ಸ್ವಲ್ಪ ಎದ್ರುಕೋ ಕೂತಿದ್ದಾನೆ.
ಅವನು ಎದ್ರಕೊಳ್ಳಿಲ್ಲ,
ನಾನೇ ಎದ್ರಕೋತಾ ಇದ್ದೀನಿ.
ಪರಮ ಎದ್ರಕೋತವ್ರೆ.
ನನ್ಗೆ ಎದ್ರಕೋತಾನೆ, ಅವನ್ಗೆ ಭಯ ಆಯ್ತದೆ. ಎಲ್ಲಿ ನೋಡಕ್ ಹೋಗಿ ಅಲ್ಲಾಡ್ಬಿಡ್ತಾನೆ ಅಂತ ನನ್ ಭಯ.
ಹೌದು,
ನಾನು ಆಮೇಲೆ
ಹೇಗೆ ಹಿಡ್ಕೊಳ್ಳೋ? ಕರೆಂಟ್ ಹೊಂಟೋದ್ರೆ
ಈಗ ನೋಡು, ಕಾಣ್ತಾ ಇಲ್ವಾ ಪಕ್ಕದಲ್ಲಿ?
ಹಾ,
ಕಿರ್ಚ ಕಿರ್ಚ ಜೋರಾಗೆ.
ಖುಷಿ ಆಗ್ಬಿಟ್ಟವನೆ.
ಇವನಷ್ಟು ಎಂಜಾಯ್ ಮಾಡಕ್ಕಾಗಲ್ಲ ನಾವು.
ಅಯ್ಯೋ, ನನ್ನ ಬಾಯ ಬಿಡಕ್ಕಾಯ್ತಲ್ಲ, ನನ್ನ ಜೀವನ ಬದುಕಾಯ್ತು.
ಕಿರ್ಚ ಕಿರ್ಚ ಜೋರಾಗೆ. ನಮ್ಗೇನು ಬೇಡ.
ಇನ್ನ ಜ್ವರ ಕಿಚ್ಚು, ಇನ್ನ ಜ್ವರ.
ಇರು, ಇವಾಗ
ನಮ್ಮಮ್ಮ ಆಗ್ತಿಲ್ಲ ಗಣೇಶ ಸಾಕಾಯ್ತು.
ಬ್ಲೂಟೂತ್ ಹಾಕೋಬೇಕಾಗಿತ್ತು ಇದಕ್ಕೆ.
ಅವ್ವ. ಇವಾಗ ಸ್ಲೋ ಆಯ್ತಲ್ಲ ನನ್ನ ಮಗನೇ, ಅದಕ್ಕೆ ಅವಾಗೆ ಫಾಸ್ಟ್ ಆಗಿದ್ ಭಯನೇ ಆಗೋಯ್ತು.
ಇವಾಗ ಫಾಸ್ಟ್ ಆಗಿ ಇಳಿಸ್ಬೇಕು ಒಂದೇ ಸಲ ಸುಯ್ ಅಂತ.
ಏ, ಹಂಗ್ ಬೇಡ ಸುಮ್ನಿರು.
Is enjoy.
ಹಾ, ಇವಾಗ ಇಳಿಸ್ತಾರೆ.
ಸಾಕಾಯ್ತಾ?
ಲೇ, ನಾನು ಅದೇ ಡವ ಡವ ಅಂತ ಹೋಗತ್ತದೆ.
ಟಾಪ್ ಅಲ್ಲಿ ದಿವಾ ಇಲ್ಲ, ನಮ್ಗಿಂತ ಅವರೇ ಮೇಲೆ.
ಇಲ್ಲ, ಅವ್ರ ಮೇಲವ್ರೇನು.
ಅವ್ರವ್ರನ್ನೇ ಇಳ್ಸ್ಕೊ ಬರ್ತಾರೆ ಈಗ.
ಇಲ್ಲಿಂದ.
ಇರೋ ಬಳಿಸ್ತಾರ ಕಣ, ಇಳ್ಕೊ.
ಕೆಳಗೆ ಇಳಿಸ್ತೀಯಾ?
ನಮ್ಮಿಂದ.
ಸಾಕಾಯ್ತಾ?
ಯಾದ್ರಕೊಳ್ಳಲ್ಲ.
ಸಾಕಾಯ್ತಾ? ಮತ್ತೆ ಚೆನ್ನಾಗೈತೆ ಅಂದೆ.
ಒಂದೊಂದೇ ಒಂದೊಂದೇ ಇಳಿಸ್ತಾರೆ.
ಹೆಂಗೈತೆ ಗೇಮು?
ಯವ್ವ, ನನ್ಗೆ ಅದೇ ಡವ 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 ಅಂತಾರೆ.
ನಾನು ಇದೊಂದು ಭಯ ಪಟ್ಟಿನಿ. ಡ್ರ್ಯಾಗನ್ ಇದು ಖುಷಿ ಆಯ್ತದೆ, ಅದು ನಂಗೆ ಇಷ್ಟ.
ಯಾವ್ದದು?
ಡ್ರ್ಯಾಗನ್ ವಿಲ್ಲರ್ ಅಂತ.
ಹೋಯ್ತೆ.
ಬಿಗಾಗೆ ಸುಜನ, ಬಿಗೆ ಅವಸರ ಸುಜನ ನನ್ನ
ಕನಕೋತ್ಸವ ಆದ್ಮೇಲೆ ಎಕ್ಸಿಬಿಷನ್ ಬಂದಿರೋದು ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು.
ಎಲ್ಲ ಗೇಮು ಆಡಿ ಮುಗೀತು, ಮನೆಗೆ ಹೋಗ್ತಾ ಇದ್ದೀವಿ.
ಈ ವಿಡಿಯೋ ಇಷ್ಟೇ ಗೈಸ್. ನಿಮ್ಗೆ ಏನಾರು ಇಷ್ಟ ಆಗಿದ್ರೆ, ಕನಕೋತ್ಸವದಲ್ಲಿ ಯಾರ್ಯಾರು ಆಡಿದ್ದೀರಾ ಕಮೆಂಟ್ ಮಾಡಿ.
ಲೈಕ್.
ಆಡದೇ ಇರೋರು ಬೇರೆ ಕಡೆ ಹೋಗಿ ಟ್ರೈ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ.
ಬಾಯ್.